ಹಾಯ್ ಗೆಳೆಯರೆ, ಸೈನಿಕಗಳು ಬಂದ ಕಾಲಗ ಈ ಗಾಡಿ ಬೀಳ್ತಿತ್ತಲ್ಲ. <laughs> ಸೈನಿಕಗಳು ಬಂದ ಕಾಲ ರಾಜ ಕರ್ಸಾರಿ ನನಗ ಇಲ್ಲಿ ಹೊಡ್ಲಿಕ್ಕ. ಸೈನಿಕಗಳು ಅಲ್ಲಿ ಇಲ್ಲಿ ಕೂತಾವ ನೋಡ್ರಿ, ನಮ್ಮ ಮನಿ ಮ್ಯಾಗ ಕೂತಾರ ಇವರೆಲ್ಲ, ಹಣಿಕೆ ಹಾಕಿ ನೋಡ್ಲಿತ್ತಾರ. ಏ, ಹೊರಗೆ ಬರ್ರಿ. ಫೋನ್ ಹಚ್ಚಿ ಅಲ್ಲಿದಿಂದ ಕರ್ಸ್ಯಾರಿ ನನಗ. ಎಲ್ಲಿ?
ಅದೇನಿಲ್ಲ.
ಹಾ, ಬಂದ್ ಹೊರಗೆ ಬಂದ ನೋಡಲ್ಲಿ. ಹಾ, ಏ ದೊಡ್ಡಕ್ ನಮ್ಮ ಅಕ್ಕಲ್ಲ, ನಮ್ಮ ಅಕ್ಕಲ್ಲ, ನಮ್ಮ ಅಕ್ಕಲ್ಲ, ಇರ್ಲಿ, ನಮ್ಮ ಅಕ್ಕಲ್ಲ, ನಮ್ಮ ಅಕ್ಕ ನೋಡ್ರಿ. ಎಲ್ಲರ್ಕ ದೊಡ್ಡಕ್ಕೆ ನನ್ಗೆ ಹೊಡ್ಲಿಕ್ಕೆ ಬರ್ತಾವ ಇಲ್ಲಿ ಮನೆ ಕೂತ. ನಡಿ ಅಲ್ಲಿ ಹೊಡಿ ಬಾಲಿ, ಬಾಲೆ ಹೊಡಿ ಬಾಲಿ. ಏ ಸರಿ ಸರಿ, ಎಲ್ಲಿ ನೋಡ್ರಿ, ಸೈನಿಕಗಳು ಹಾಕಲ್ ಕೂತಾರ್ರಿ. ಈ ಸೈನಿಕಗಳು ಕೂತ್ಕಾಲ ನಮ್ಮ ಒಟ್ಟು ಸೈನ್ಯ, ನಮ್ ಸೈನ್ಯ ಇಲ್ಲಿ ಒಳಗ ಅಂಜಾಡ್ಲಕತ್ತಾವ್ರಿ. ನಮ್ ಸೈನ್ಯ ನೋಡ್ರಿ, ನಮ್ ಸೈನ್ಯಗಳು ನೋಡ್ರಿ. ಇವ ನೋಡ್ರಿ, ಇವ ಇದು ಮಾಡವ್ರಿ. ನಮ್ಮ ಅಕ್ಕ ದೊಡ್ಡ ಕೇಳ್ರಿ. ಇಲ್ಲಿ ನೋಡ್ರಿ, ಇವ ನೋಡ್ರಿ, ನಮ್ ಇದ್ದ ನಮ್ ಸೈನಿಕ ಇಲ್ಲಿ ಬಾಲಕ. ನಮ್ಮ ಇಲ್ಲಿ ಕೂತ, ನಮ್ಮ ಇಲ್ಲಿ ಕೂತಾರಿ. ನಮ್ ರಾಜಂದು ನಮ್ ರಾಣಿದ ಕೌಲು ಮಾಡ್ಕೊಂಡ್ ಕೂತಾಳ ನಮ್ಮ ಅವ್ರ ಇಲ್ಲಿ. ನಮ್ ರಾಣಿ ಇಲ್ಲಿ ಮುಕ್ಕೊಂಡಾಡ್ರಿ. ನಮ್ಮವ್ರ ರಾಣಿದ ಕೌಲು ಮಾಡ್ಲತ್ತಾರಿ ಒಳಗ್ ಕೂತು. ಬಾಲೆ ಇಲ್ಲೇ ಕೂತದ. ಏ, ಹೋದ್ರಿ ಗೆದ್ದಿ, ಇದ್ದ ಇದ್ದ ಗೆದ್ದಿ ಬರ್ರೆ, ಇದ್ದ ಗೆದ್ದಿ ಬರ್ರೆ, ಹೊಡೆದ ಹೊಡ್ಸಿನ ಬರ್ರಿ, ಬರ್ರಿ ಹೊರಗ. ಅಲ್ಲ, ಒಳಗ್ ಕೂತ ಅಲ್ಲಿ. ಅದು ರಾಣಿದ ಕೌಲ್ ಮಾಡ್ಲತ್ತ, ನಮ್ ರಾಣಿ ಕೌಲ್ ಮಾಡ್ಲತ್ತ. ಫೈನಲಿ ಬಂದ್ರಿ. ಏ ಗಪ್ಪ, ಇದ್ದ ನಡ್ದ ಇಲ್ಲಿ. ನಮ್ ರಾಣಿ ಶೇಪ ಇಲ್ಲ. ಎಲ್ಲ ನಮ್ ರಾಣಿ ಗೆದ್ದಾರ್ರಿ, ಜೋರ ಹೇಳ್ತಾರೆ. ನಮ್ ರಾಣಿ ಕೌಲ್ ಮಾಡ್ಲತ್ತ. ಯಾವ್ದು ರಾಣಿ ಶೇಪ ಅವ್ರಿ.
ಎತ್ಕೊಂಡ್ ಹೋಗಿತ್ತಂದ್ರ ಬರ್ದೇ ಚಿನ್ನಿಗೆ ಆ ಮಾಡೋದು ನಮ್ಮ ಮುಕ್ಕದ ಇಲ್ಲತ್ತೆ. ಇಲ್ಲ, ಇಲ್ಲೇ ಕೂತಿತ್ತಲ್ಲ.
ನೀವೆಲ್ಲ ಅನ್ನೋದೆಲ್ಲ ಗೊತ್ತದ.
ನಮ್ಮ ಕಾಲಿದಿಂದ ಫೋನ್ ಹಚ್ಚಿ ಕರ್ಸ್ಕೊಂಡ್ರಿ ನನಗ. ಶೇಪ್ ಆಗಿರಿ ಎಲ್ಲಾರು, ಶೇಪ್ ಆಗಿರಿ ನಡ್ರಿ, ನಡ್ರಿ ನಡ್ರಿ, ಶೇಪ್ ಆಗಿರಿ ನಡ್ರಿ.
ನಾವು ಚಿರಾಡತಾನೆ ಇದ್ರ ವಿಡಿಯೋ ಮಾಡ್ತೀನಿ.
ಏ, ಇದ್ದು ಗೆದ್ದಿ ಬಿಡ್ರಿ, ಟೆನ್ಷನ್ ತಗೋಬೇಡ್ರಿ.
ಅವ್ನ್ ಬಾಕಿ ಮುಚ್ಬೇಕಂತ ಹೊಂಟಿದ.
ಎಲ್ಲಿ?
ಇಲ್ಲಿ ಎರಡು ಗುಂಡಿ ಇಟ್ಟಿದ್ ಕೊಬ್ಬರಿದು. ಎತ್ಕೊಂಡ್ ಹೋಗ್ಯದ ಅದಕ್ಕಲ್ಲಿ ಕೊಬ್ಬರಿ.
ನಮ್ ರಾಣಿ ಶೇಪ್ ಆಗ್ಯಾಳ್ರಿ. ನಮ್ ರಾಣಿಗೆ ಒಂದ್ ಮುಕ್ಕ ಕೊಡ್ತೇನೆ ರಾಣಿ. ಹಾ.